ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಕೈಕಾಲು ಜೋಮ್ ಬರ್ತಕ್ಕಂಥದ್ದು. ಕೈಕಾಲು ಏನಕ್ಕೆ ಜೋಮ್ ಬರುತ್ತೆ? ರಾತ್ರಿ ಸರಿಯಾಗಿ ಮಲಗಿರ್ತೀವಿ, ರಾತ್ರಿ ಏನೂ ಇರೋದಿಲ್ಲ, ಬೆಳಿಗ್ಗೆ ಓಡಾಡಬೇಕಾದ್ರೆ ಏನೂ ಸಮಸ್ಯೆ ಇರೋದಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಕೈಕಾಲು ಜೋಮ್ ಬರ್ತಕ್ಕಂಥ ಸಮಸ್ಯೆ ಭಾಳ ಜನ ಹೇಳ್ತಾರೆ ಸ್ನೇಹಿತರೆ. ಇಂಥ ಒಂದು ಸಮಸ್ಯೆಗೆ ಅನೇಕ ಕಾರಣಗಳು. ಕಾರಣಗಳೇನಂತಂದರೆ ತುಂಬ ಜಂಕ್ ಫುಡ್ ತಿಂತಕ್ಕಂಥದ್ದು, ಬೇಡದೇ ಇರತಕ್ಕಂಥ ಪದಾರ್ಥಗಳನ್ನು ದೇಹಕ್ಕೆ ಸೇವಿಸ್ತಕ್ಕಂಥದ್ದು, ಮತ್ತು ಅತಿಯಾಗಿ ಆಹಾರ ಸೇವನೆ ಮಾಡ್ತಕ್ಕಂಥದ್ದು. ಸರ್ವೇ ಸಾಮಾನ್ಯವಾಗಿ ಕೆಲವರಲ್ಲಿ ಕೆಲವರಲ್ಲಿ ಏನಾಗುತ್ತೆ ಅಂತಂದರೆ ಸರಿಯಾದ ರೀತಿಯಲ್ಲಿ ಆಹಾರ ಸೇವನೆ ಮಾಡಿದರೂ ಕೂಡ ಅದು ಜೀರ್ಣಶಕ್ತಿಗೆ ಒಳಪಡದೆ ಅಜೀರ್ಣ ಸಮಸ್ಯೆಯಿಂದ ಬರ್ತಕ್ಕಂಥ ದೇಹದಲ್ಲಿ ಆಮ ಜಾಸ್ತಿಯಾಗಿ ಅದು ನರನಾಡಿಗಳೆಲ್ಲ ಆವರಿಸುತ್ತೆ ಸ್ನೇಹಿತರೆ. ನರನಾಡಿಗಳಿಗೆಲ್ಲ ಆಮ ಆವರಿಸಿದಾಗ ಏನಾಗುತ್ತೆ ಅಂತಂದರೆ ಈ ಜೋಮ್ ಬರ್ತಕ್ಕಂಥ ಸಮಸ್ಯೆ ಇದ್ದಕ್ಕಿದ್ದಂಗೆ ಶುರುವಾಗುತ್ತೆ. ಆಶ್ಚರ್ಯ ಆಶ್ಚರ್ಯ ಪಡೋ ರೀತಿಯಲ್ಲಿ ಈ ಒಂದು ಜೋಮ್ ಬರ್ತಕ್ಕಂಥದ್ದು ಶುರುವಾಗುತ್ತೆ. ಇದಕ್ಕೆ ಯಾವ ರೀತಿ ಆಹಾರ ಪದ್ಧತಿಯನ್ನು ನಾವು ಮಾಡಬೇಕು ಅಂತಂದರೆ ತರಕಾರಿ, ಸೊಪ್ಪು ಮತ್ತು ಮೊಳಕೆ ಕಾಳು, ಅಧಿಕವಾದ ಫೈಬರ್ ಅಂಶ ಬೇಕಾಗಿರ್ತಕ್ಕಂಥ ಎಲ್ಲ ಪೌಷ್ಟಿಕಾಂಶಗಳು ಸಿಗ್ತಕ್ಕಂಥ, ಕಬ್ಬಿಣದ ಅಂಶ ಸಿಗ್ತಕ್ಕಂಥ ಹಸಿರು ತರಕಾರಿ, ಸೊಪ್ಪು, ನಾರು ಇರ್ತಕ್ಕಂಥ ತರಕಾರಿಗಳನ್ನು ನೀವು ಬಳಸ್ತಾ ಆದರೆ ಅದರ ಫೈಬರ್ ಅಂಶ ತುಂಬ ಅತಿ ಹೇರಳವಾಗಿ ಅದರಲ್ಲಿ ಸಿಗುತ್ತೆ. ಮತ್ತು ಮೊಳಕೆ ಕಾಳು ಇದನ್ನು ಯಾವ ರೀತಿ ಬಳಸಬೇಕಂತಂದರೆ ಪ್ರತಿನಿತ್ಯ ನಾವು ಆಹಾರ ಸೇವನೆ ಮಾಡಬೇಕಾದ್ರೆ ಪ್ರತಿನಿತ್ಯ ಆಹಾರ ಸೇವನೆ ಒಂದು ಎರಡು ಸ್ಪೂನ್ ರೈಸ್ನ ತಿಂತೀವಿ ಅಂತಂದರೆ ಅದರಲ್ಲಿ ಏನು ಮಾಡಬೇಕು, ಒಂದು ಸ್ಪೂನ್ ರೈಸ್ನ ತಿನ್ನಬೇಕು, ಇನ್ನೊಂದು ಸ್ಪೂನ್ ರ ಇನ್ನೊಂದು ಸ್ಪೂನಷ್ಟು ರೈಸಿನ ಬದಲಾಗಿ ಅಂದರೆ ಅನ್ನದ ಬದಲಾಗಿ ಸೊಪ್ಪು, ತರಕಾರಿ ಅಥವಾ ಮೊಳಕೆ ಕಾಳು ಇದರ ಸೇವನೆಯನ್ನು ನಾವು ಅಭ್ಯಾಸ ಮಾಡ್ಕೋಬೇಕು. ಯಾವುದೇ ರೀತಿ ಕ್ವಾಂಟಿಟಿ ಕಡಿಮೆ ಆಗೋದಿಲ್ಲ. ಎರಡು ಸ್ಪೂನ್ ತಿಂತಾ ಇರೋರಿಗೆ ಒಂದು ಸ್ಪೂನು ತರಕಾರಿ, ಇಲ್ಲಾಂದರೆ ಒಂದು ಸ್ಪೂನ್ ಮೊಳಕೆ ಕಾಳು, ಇಲ್ಲಾಂದರೆ ಒಂದು ಚಮಚ ಸೊಪ್ಪು. ಇದು ಇರೋದ್ರಿಂದ ಪ್ರತಿನಿತ್ಯ ಸೇವಿಸ್ತಕ್ಕಂಥ ಆಹಾರದ ಪ್ರಮಾಣ ಯಾವುದೇ ರೀತಿ ದೇಹಕ್ಕೆ ಕಡಿಮೆ ಆಗೋದಿಲ್ಲ ಸ್ನೇಹಿತರೆ. ಈ ಒಂದು ಆಹಾರ ಪದ್ಧತಿಯನ್ನು ನಾವು ಅನುಸರಿಸಬೇಕಾಗುತ್ತೆ. ಇದಾದ ನಂತರ ಏನು ಮಾಡಬೇಕಂದ್ರೆ ಮಿತವಾದ ವ್ಯಾಯಾಮ. ಅತಿಯಾಗಿ ವ್ಯಾಯಾಮ ಮಾಡದೆ ಮಿತವಾದ ವ್ಯಾಯಾಮ ಅಂತಂದರೆ ಏನಂದರೆ ದೇಹದಿಂದ ಬೆವರು ಬರಬೇಕು. ದೇಹದಿಂದ ಬೆವರು ಬರೋ ರೀತಿಯಲ್ಲಿ ನಾವು ವ್ಯಾಯಾಮ ಮಾಡಬೇಕು. ಇಲ್ಲ ವಾಕ್ ಮಾಡ್ಬೋದು, ಯೋಗಾಸನ ಮಾಡ್ಬೋದು, ಇಲ್ಲ ಅಂದರೆ ಲೈಟ್ ಎಕ್ಸಸೈಸ್ ಅಂತ ಏನು ಹೇಳ್ತೀವಿ, ವ್ಯಾಯಾಮ ವ್ಯಾಯಾಮವನ್ನು ಮಾಡಬೇಕು. ಇದನ್ನು ಬಂದು ಪ್ರತಿನಿತ್ಯ ನಾವು ರೂಢಿಸ್ಕೊ ಬರಬೇಕು. ಅವಾಗ ಏನಾಗುತ್ತೆ ಅಂದರೆ ದೇಹದಲ್ಲಿ ಇರ್ತಕ್ಕಂಥ ಉಪ್ಪಿನ ಅಂಶ ಆ ಬೆವರಿನಿಂದ ಹೊರಗಡೆ ಬರೋದಕ್ಕೆ ಸಾಧ್ಯವಾಗುತ್ತೆ.
ಹಾಗೂ ಈ ಟಾಕ್ಸಿನನ್ನು ಕಡಿಮೆ ಮಾಡಬೇಕು. ಟಾಕ್ಸಿನ್ ಕಡಿಮೆ ಮಾಡಬೇಕಂತ ಏನು ಏನು ಮಾಡಬೇಕಂತಂದರೆ, ತಿಂತಕ್ಕಂಥ ಆಹಾರ ಪ್ರತಿನಿತ್ಯ ಜೀರ್ಣವಾಗಿ ಮಲಬದ್ಧತೆ ಸಮಸ್ಯೆ ಅಂತಂದರೆ ತಿಂತಕ್ಕಂಥದ್ದು ಕರಗಿ ಹೊರಗಡೆ ಹೋಗಬೇಕು. ಆವಾಗ ನಮ್ಮ ದೇಹದಲ್ಲಿ ಟಾಕ್ಸಿನ್ ಬಂದು ಶೇಖರಣೆ ಆಗೋದಿಲ್ಲ. ಟಾಕ್ಸಿನ್ ಯಾವಾಗ ಶೇಖರಣೆ ಆಗುತ್ತೆ, ವಿಷ ಪದಾರ್ಥ ಯಾವಾಗ ಶೇಖರಣೆ ಆಗುತ್ತೆ, ಆವಾಗ ಅನೇಕ ರೋಗಗಳು ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗುತ್ತೆ. ವಾತ, ಪಿತ್ತ, ಕಫದಿಂದ ಬರ್ತಕ್ಕಂಥ ಅನೇಕ ರೋಗಗಳನ್ನು ತಡಿಬೇಕಂತಂದರೆ ಆಹಾರದ ಕ್ರಮ ಸರಿಗಿರಬೇಕು, ಜೀವನ ಶೈಲಿ ಸರಿಗಿರಬೇಕು, ಮತ್ತು ಜೀರ್ಣಶಕ್ತಿ ಸರಿಯಾಗಿರಬೇಕು. ತಿಂದಿರ್ತಕ್ಕಂಥ ಆಹಾರ ಪ್ರತಿನಿತ್ಯ ಜೀರ್ಣವಾಗಿ ಹೊರಗಡೆ ಹೋಗಬೇಕು. ಇದಿಷ್ಟೆಲ್ಲ ಸರಿಯಾಗಿದ್ದರೆ ಯಾವುದೇ ರೋಗ ರುಜಿನಗಳು ನಮ್ಮ ದೇಹವನ್ನು ಬಾಧಿಸೋದಿಲ್ಲ. ಈಗ ಜೋಮ್ ಬರ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು ಏನು ಮಾಡ್ಬೇಕಂತಂದರೆ, ಪ್ರತಿನಿತ್ಯ ಏನು ಮಾಡಬೇಕು, ಜೋಮ್ ಬರ್ತಾ ಇದೆ, ಇಲ್ಲ ಕೈ ಜೋಮ್ ಬರ್ತಾ ಇದೆ, ಇಲ್ಲ ಕಾಲು ಜೋಮ್ ಬರ್ತಾ ಇದೆ ಅಂತಂದರೆ, ಒಂದು ಕಾಲು ಕೆ ಜಿಯಷ್ಟು ಹರಳೆಣ್ಣೆ, ಅಂದರೆ ಕ್ಯಾಸ್ಟ್ರಾಲ್ ಆಯಿಲ್, ನೀವು ನೋಡಿದ್ರೆ ಹರಳೆಣ್ಣೆ ನೋಡಿದ್ರಲ್ಲ, ನಾ ಹಳ್ಳಿನಲ್ಲಿ ಅದನ್ನು ಏನು ಮಾಡ್ತಾರೆ ಅಂದರೆ ಪ್ರತಿ ವರ್ಷ ಹರಳೆಣ್ಣೆಯನ್ನು ಬೇಯಿಸ್ತಾರೆ, ಅವರೇ ಕುಟ್ಟಿ ಅವರೇ ಬೇಯಿಸ್ತಾರೆ ಹರಳೆಣ್ಣೆಯನ್ನು. ಇವಾಗ ಬರ್ತಕ್ಕಂಥ ಹರಳೆಣ್ಣೆ ಸಾಮಾನ್ಯವಾಗಿ ಕಲಬೆರಕೆ ಆಗಿರ್ತದೆ. ಶುದ್ಧವಾದ ಹರಳೆಣ್ಣೆಯನ್ನು ತೆಗೆದುಕೊಳ್ಳಿ. ಎಳ್ಳು, ಎಳ್ಳಿನ ಎಣ್ಣೆ ಮತ್ತು ಸಾಸಿವೆ ಎಣ್ಣೆ, ಇದು ಮೂರನ್ನು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಕಾಯಿಸಿ ಬೆರೆಸಿ ಕಾಯಿಸಿ ಇಟ್ಕೊಳ್ಳಿ ಸ್ನೇಹಿತರೆ. ಇದನ್ನು ಏನು ಮಾಡಬೇಕಂತಂದರೆ ಪ್ರತಿ ದಿವಸ ಮಲಗಬೇಕಾದ್ರೆ ನೆತ್ತಿಗೆ, ಕೈ, ಅಂಗಾಲು ಮತ್ತು ಅಂಗೈಗೆ ಮತ್ತು ಪಾದಗಳಿಗೆ ಪ್ರತಿನಿತ್ಯ ಅದನ್ನು ಸ್ವಲ್ಪ ಎಣ್ಣೆಯನ್ನು ಹಾಕಿ ಮಸಾಜ್ ಮಾಡಿ ಮಲಗಬೇಕು. ಮಲಗೋದಕ್ಕಿಂತ ಮುಂಚೆ ಮಸಾಜ್ ಮಾಡಿ ಮಲಗಬೇಕು. ಇಲ್ಲ ಅಂತಂದರೆ ಕೆಲವರಿಗೆ ಶೀತ ಆಗ್ತದೆ ಅಂತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು ಏನು ಮಾಡಬೇಕಂತಂದರೆ ಅದನ್ನು ಬಿಸಿಲು ಇರೋಂಥ ಟೈ ಸಮಯದಲ್ಲಿ ನೆತ್ತಿಗೆ ಮತ್ತು ಕಾಲು ಮತ್ತು ಕೈಗೆ ಇದನ್ನು ಮಸಾಜ್ ಮಾಡಬೇಕು. ಪ್ರತಿನಿತ್ಯ ಮಸಾಜ್ ಮಾಡಬೇಕು. ಇದನ್ನು ಮಾಡೋದ್ರಿಂದ ಯಾರಿಗೆ ಕೈಕಾಲಿನಲ್ಲಿ ಜೋಮ್ ಬರ್ತಕ್ಕಂಥ ಸಮಸ್ಯೆ ಇದೆ, ಈ ಸಮಸ್ಯೆಯಿಂದ ಸಂಪೂರ್ಣವಾಗಿ ಅವರು ಹೊರಗಡೆ ಬರ್ಬೋದು ಸ್ನೇಹಿತರೆ. ಇದೊಂದೇ ಶಾಶ್ವತವಾದ ಪರಿಹಾರ ಅಲ್ಲ. ನಾನು ಹೇಳಿರ್ತಕ್ಕಂಥ ಆಹಾರ ಪದ್ಧತಿಯನ್ನು ನಾವು ಯಾವಾಗ ರೂಢಿ ಮಾಡ್ಕೊಳ್ತೀವಿ, ದೇಹದಲ್ಲಿ ಇರ್ತಕ್ಕಂಥ ರೋಗಗಳು ನಮ್ಮಿಂದ ದೂರವಾಗ್ತದೆ. ಈ ಒಂದು ಅದ್ಭುತವಾದ ವಿಧಾನವನ್ನು ನೀವು ಬಳಸಿ. ಮತ್ತು ಕೆಲವು ಔಷಧಿಗಳು ಸಿಗದೇ ಇದ್ದಂಥ ಪಕ್ಷದಲ್ಲಿ, ಕೆಲವು ಔಷಧಿಗಳು ಸಿಗ್ಬೋದು, ಮತ್ತು ಕೆಲವು ಔಷಧಿಗಳು ಸಿಗದೇ ಇದ್ದಂಥ ಪಕ್ಷದಲ್ಲಿ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನಂಬರ್ಗೆ ನೀವು ಕಾಲ್ ಮಾಡ್ಬೋದು, ಕರೆ ಮಾಡ್ಬೋದು. ಅಥವಾ ಇನ್ನೂ ಹೆಚ್ಚಿನ ಚಿಕಿತ್ಸೆಗೆ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ನೆಲಮಂಗಲ, ಇಲ್ಲಿ ನೀವು ಸಂಪರ್ಕಿಸಬಹುದು ಸ್ನೇಹಿತರೆ. ಹಾಗೂ ಇನ್ನೂ ಅನೇಕ ರೋಗಗಳಿಗೆ ಇಲ್ಲಿ ಚಿಕಿತ್ಸೆ, ಕಠಿಣವಾದ ಆ ರೋಗಗಳಿಗೆ ಚಿಕಿತ್ಸೆಯನ್ನು ಇಲ್ಲಿ ಕೊಡ್ತೀವಿ. ನಿಮ್ಮಲ್ಲಿ ಸರಿ ಮಾಡ್ಕೊಳ್ಳೋಕ್ಕಾಗದೇ ಇರತಕ್ಕಂಥ ರೋಗಗಳಿಗೆ ಇಲ್ಲಿ ಚಿಕಿತ್ಸೆಯನ್ನು ಕೊಡ್ತೀವಿ. ನೀವು ಇಲ್ಲಿ ಸಂಪರ್ಕಿಸಬಹುದು. ಇನ್ನು ಮುಂದೆ ಇನ್ನು ಸಾವಿರಾರು ಗಿಡಮೂಲಿಕೆ ಮತ್ತು ಸಾವಿರಾರು ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.